ಸಮಸ್ತ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಮತದಾರ ಬಂಧುಗಳಿಗೂ ಹಾಗೂ ನಾಗರಿಕರಿಗೂ ಈ ಸಂದರ್ಭದಲ್ಲಿ ನಾನು ಹೇಳೋದು ಏನಂತಂದರೆ, ತರೀಕೆರೆ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಶ್ರೀನಿವಾಸ್ ಅವರು ಎರಡು ಅವಧಿಗಳಲ್ಲೂ ಉತ್ತಮವಾದಂಥ ಕೆಲಸ ಈ ಕ್ಷೇತ್ರಕ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಲಪಡಿಸೋದ್ರಿಂದ ಮತ್ತೊಮ್ಮೆ ಶ್ರೀನಿವಾಸ್ ಅವ್ರನ್ನ ಶಾಸಕರಾಗಿ ಪಡಿಬೋದು ಮತ್ತು ಮುಂಬರುವ ಚುನಾವಣೆಗಳಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಭವಿಷ್ಯ ಅಡಗಿರೋದ್ರಿಂದ ಶಾಸಕರು ಕೂಡ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅತಿ ಹೆಚ್ಚು ಸಂಘಟನೆ ಮಾಡಬೇಕಾಗುತ್ತೆ. ಪಕ್ಷಕ್ಕೆ ದುಡಿದಂತಹ ಕಾರ್ಯಕರ್ತರಿಗೆ ಸ್ಥಾನಮಾನಗಳನ್ನ ಕೊಡಬೇಕಾದಂತಹ ಅನಿವಾರ್ಯತೆ ಇದೆ. ಕಾಂಗ್ರೆಸ್ ಪಕ್ಷ ಇಲ್ಲಿ ಸದೃಢ ಆದರೆ ಮುಂದಿನ ಭವಿಷ್ಯದಲ್ಲಿ ಮತ್ತೊಮ್ಮೆ ನೀವು ಪುನರಾಯ್ಕೆ ಬಯಸೋಕ್ಕೂ ಕೂಡ ಇದು ಅನುವಾಗುತ್ತೆ ಅಂತ ಕೂಡ ನಾನು ಹೇಳ್ತಾ, ನಿಮ್ಮ ಅಭಿವೃದ್ಧಿ, ನಿಮ್ಮ ಸರಳತೆ ತರೀಕೆರೆ ಕ್ಷೇತ್ರದ ಜನ ಮೆಚ್ಚಿದ್ದಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಅದ್ರ ಜೊತೆಯಲ್ಲಿ ನಾವು ಕೂಡ ಇರ್ತೀವಿ. ಬಟ್ಟು ಕಾರ್ಯಕರ್ತರ ಒಂದು ರಕ್ಷಣೆ ನಿಮ್ಮ ಹೊಣೆ, ಅದು ನಿಮ್ಮ ಮೇಲೆ ಇರ್ತಕ್ಕಂಥ ಹೆಚ್ಚಿನ ಜವಾಬ್ದಾರಿ. ಇದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಪಕ್ಷ ಸದೃಢ ಆಗಬೇಕು ಅಂತಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಬೆಳಿಬೇಕು. ಕಾಂಗ್ರೆಸ್ ಕಾರ್ಯಕರ್ತರು ಮುಂಬರುವ ಚುನಾವಣೆಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಿ ಬರಬೇಕು. ಇದು ನಮ್ಮ ಮತ್ತು ಪಕ್ಷದ ನಿಮ್ಮೆಲ್ಲರ ಆಸೆಯಾಗಿರುತ್ತೆ. ನಾನು ಕೂಡ ಮುಂದಿನ ದಿನಗಳಲ್ಲಿ, ನಾನು ಈ ಹಿಂದೆ ಆಗಲೇ ನಾನು ಘೋಷಣೆ ಮಾಡಿದ್ದೀನಿ ಒಂದು ಪಕ್ಷದ ವೇದಿಕೆಯಲ್ಲಿ, ನಾನು ಮುಂಬರುವ ಯಾವುದೇ ಚುನಾವಣೆಗಳಲ್ಲಿ ಆಸಕ್ತಿ ನಾನು ತೋರಲ್ಲ. ಆದರೆ ಕಾರ್ಯಕರ್ತರ ಗೆಲುವಿಗಾಗಿ ಮತ್ತು ಪಕ್ಷದ ಹಿತದೃಷ್ಟಿಯಿಂದ ನಾನು ಹೆಚ್ಚಿನ ಶ್ರಮವಹಿಸಿ ನಾನು ಕಾರ್ಯ ನಿರ್ವಹಿಸ್ತೀನಿ ಅಂತ ಈ ವಾಹಿನಿ ಮುಖಾಂತರ ಕೂಡ ನಾನು ಹೇಳ್ತೀನಿ.
ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ಕೇಳೋದಾದ್ರೆ, ಈ ಒಂದು ಭಾಗದ ಅಂದ್ರೆ ತರೀಕೆರೆ ತಾಲೂಕಿನ ಬಾವಿಕೆರೆ ಕ್ಷೇತ್ರದ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಿರೋ ಕಾರಣ ಬಾವಿಕೆರೆ ಕ್ಷೇತ್ರದ ಒಂದು ಜನತೆಗೆ ಈ ಒಂದು ನಮ್ಮ ನಮ್ಮ ಸುತ್ತ ವಾಹಿನಿಯ ಪರವಾಗಿ ತಾವು ಹೇಳೋದಾದ್ರೂ ಏನು ಸರ್, ಕೇಳೋದಾದ್ರೂ ಏನು?
ನಮಸ್ಕಾರ. ವ್ಯಕ್ತಿಗತವಾಗಿ ಯಾರನ್ನು ದ್ವೇಷಿಸದ ವ್ಯಕ್ತಿ ಶ್ರೀನಿವಾಸ್. ಶ್ರೀನಿವಾಸ್ಗೆ ಚುನಾವಣೆಯಲ್ಲಿ ಸಹಕಾರ ಮಾಡದೇ ಇರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಆ ಮನುಷ್ಯ ದ್ವೇಷದಿಂದ ನೋಡಿಲ್ಲ. ಅದು ನಮಗೆ ಹೆಮ್ಮೆ ತರಕ್ಕಂಥ ವಿಷಯ. ಶ್ರೀನಿವಾಸ್ ಅವರ ಚುನಾವಣೆಯಲ್ಲಿ ಶ್ರೀನಿವಾಸ್ ಬೆನ್ನಿಗೆ ಇಲ್ಲದೆ ಇದ್ದವ್ರನ್ನು ಕೂಡ ಲೋಕಸಭೆಯಲ್ಲಿ ಮತ್ತೆ ಮುಂದಿನ ಚುನಾವಣೆಗಳಲ್ಲಿ ಅವರ ಜೊತೆಗೆ ಕರ್ಕೊಂಡು ಬಂದು ಕೆಲಸ ಮಾಡಿಸಿದ್ದು ಘಟನೆಗಳು ನಮ್ಮ ಕಣ್ಮುಂದೆ ಇದೆ. ಇದನ್ನ ನಾವು ದ್ವೇಷಿಸಲ್ಲ, ಪ್ರೀತಿಸ್ತೀವಿ. ನನ್ನೊಟ್ಟಿಗೆ ಇನ್ನೊಬ್ಬನ ಕರ್ಕೊಂಡು ಬಿಡ್ತಾರೆ ಅಂತಂದ್ರೆ ಅದು ನಮ್ಮ ಶಕ್ತಿ ಅನ್ನೋಂಥ ಮನೋಭಾವನ ನಾವು ಒಪ್ಕೊಳ್ತೀವಿ. ಈ ನಿಟ್ಟಿನಲ್ಲಿ ಶ್ರೀನಿವಾಸ್ ಮುಂದಿದ್ದಾರೆ. ಇತರೆ ಪಕ್ಷದ ಕಾರ್ಯಕರ್ತರನ್ನ ನಮ್ಮ ಪಕ್ಷದ ಹತ್ರ ಸೆಳೆಯುವಂಥದ್ದು, ಇತರೆ ಪಕ್ಷದ ಮುಖಂಡರುಗಳನ್ನ ನಮ್ಮ ಪಕ್ಷದ ಹತ್ರ ಸೆಳೆಯುವಂಥದ್ದು, ಅವ್ರಿಗೂ ಕೂಡ ದ್ವೇಷ ಭಾವನೆ ತೋರದಲೆ ಅವ್ರಿಗೂ ಕೂಡ ಸರ್ಕಾರದ ಅನುದಾನಗಳು ಮತ್ತು ಸರ್ಕಾರದ ಸವಲತ್ತುಗಳನ್ನ ಕೊಡಿಸೋದ್ರಲ್ಲೂ ಕೂಡ ಅವರು ಸಹಕರಿಸಿದ್ದಾರೆ. ಇದನ್ನು ನಾನು ಹೆಮ್ಮೆ ಪಡ್ತೀನಿ ಬಿಟ್ಟರೆ ಇದನ್ನು ನಾನು ಅಸೂಯೆ ಪಡಲ್ಲ. ಯಾಕೆ ಅಂತಂದ್ರೆ ಇಂಥ ವ್ಯಕ್ತಿತ್ವ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಸಹಕಾರಿಯಾಗುತ್ತೆ ಅನ್ನೋದನ್ನು ನಾನು ಬಯಸ್ತೇನೆ. ಬಾವಿಕೆರೆ ನಾಗರಿಕರಲ್ಲಿ ನಾನು ಮತ್ತೊಮ್ಮೆ ಹೇಳೋದೇನಂತಂದ್ರೆ, ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ನಾವು ಬಲಪಡಿಸೋಣ. ಶ್ರೀನಿವಾಸ್ ಅವರಿಂದ ಹೆಚ್ಚಿನ ಅಭಿವೃದ್ಧಿಯ ನಿರೀಕ್ಷೆ ಮಾಡೋಣ. ಶಾಸಕರಿಗೂ ಒಂದು ಮನವಿ, ಬಾವಿಕೆರೆ ಕ್ಷೇತ್ರ ನಿಮ್ಮ ಜೊತೆ ಎಲ್ಲ ಸಂದರ್ಭದಲ್ಲೂ ಇದೆ, ಮತದಾರರು ಕೂಡ ನಿಮಗೆ ಯಾವಾಗಲೂ ಕೈ ಜೋಡಿಸಿದ್ದಾರೆ. ನೀವು ಬಾವಿಕೆರೆ ಮತ್ತು ಲಕ್ಕವಳ್ಳಿ ಹೋಬಳಿನ ಅತಿ ಹೆಚ್ಚು ಆಸಕ್ತಿಯಿಂದ ನೀವು ಅಭಿವೃದ್ಧಿ ಪಡಿಸಿ ಅಂತ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಈ ವಾಹಿನಿ ಮುಖಾಂತರ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಸುತ್ತ ವಾಹಿನಿಗೆ ನಾನು ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಕ್ಷೇತ್ರದ ಸಮಸ್ತ ಜನತೆಯ ಪರವಾಗಿ ಮತ್ತು ನನ್ನ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಹೇಳೋಕೆ ಬಯಸ್ತೇನೆ.